ಅಲ್ಲ ಕಣ್ ರತ್ನಿ, ಆ, ಏನಂದ್ರು? ಆ, ಆಸ್ಪತ್ರೆ ಹೋಗಿದ್ದಲ್ಲ, ಡಾಕ್ಟ್ರು ಏನಂದ್ರು? ಅಯ್ಯೋ ಬೀಗ್ರೆ, ಆ, ಏನಂತಂದಿರಿ? ಇವಳು ನೋಡಿದ್ರೆ ಹಿಂಗೆ ಆಡ್ತಾ ಕೂತವಳೆ. ಆಮೇಲೆ ಅಪ್- ಅಯ್ಯೋ ಜಲ್ದಿ ತಟಪಟ್ನೆ ನಾವು ಹೋಗಿ ಆಟೋ ಕೇಳ್ದು. ನಮಗಂತೂ ಕೈ ಕಾಲೆಲ್ಲ ನಡುಗ್ತಾ ಕೂತವೆ, ಏನು ಮಾಡಬೇಕು ಗೊತ್ತಾಯ್ತಿಲ್ಲ. ಇವಳು ಆಡೋದು ನೋಡಿ ನಮಗೆ ಜೀವ ಹೊಂಟೋಗಿತ್ತು. ಆಗ ಆಟೋಕ್ಕೆ ಹೋಗಿ ಹೇಳ್ಬಿಟ್ಟು ಫೋನ್ ಮಾಡ್ತೀವಿ, ನೀವು ಫೋನ್ ತೆಗಿಕಿಲ್ಲ, ನಿಮ್ಮ ಮಗನೂ ಫೋನ್ ತೆಗಿಕಿಲ್ಲ, ಆ, ತಾರಂಗೂ ಫೋನ್ ಮಾಡ್ತೀವಿ, ತಾರನೂ ತೆಗಿಕಿಲ್ಲ. ಅಯ್ಯೋ ನನಗಂತೂ ಏನು ಮಾಡಬೇಕು ಒಂದು ಗೊತ್ತಾಗ್ಲಿಲ್ಲ. ಆಸ್ಪತ್ರೆ ಕರ್ಕೋಗ್ಬಿಟ್ಟು ಅಡ್ಮಿಟ್ ಮಾಡ್ದು. ಆಗ ಹೋಗೋ ಫೋನ್ ಮಾಡಿದ್ವಲ್ಲ, ನೀವು ತೆಗ್ದ್ರಲ್ಲ, ಆಗ ಸಮಾಧಾನ ಆಯಿತು. ಆಮೇಲೆ ಅಡ್ಮಿಟ್ ಮಾಡಿದಾಗ ಡಾಕ್ಟ್ರು ಅಡ್ಮಿಟ್ ಏನು ಬೇಡ, ನಾವು ಅಡ್ಮಿಟ್ ಮಾಡ್ಕೊಳಕ್ಕಿಲ್ಲ, ಚೆಕ್ ಮಾಡಿ ನೋಡ್ತೀವಿ ಅಂತಂದರು. ಸರಿ ಅಂದಾಗ ಇನ್ನೂ ಒಂದು ವಾರ ಟೈಮ್ ಅದಲ್ಲ ಡೆಲಿವರಿಗೆ, ಏನು ಈಗಲೇ ಅಂತಂದರು. ನಾನು ಹೊಟ್ಟೆ ನೋವು ಅಂತಿಲ್ಲ, ಅದು ಕರ್ಕೊಬಂದೆ ಅಂದಿದ್ದಕ್ಕೆ, ಅಯ್ಯೋ ಏನೂ ಇಲ್ಲ ಕತೆ, ಹಿಂಗೆ ಇವಳು ತಡ್ಕೊಂಡಿಲ್ಲ ಅಷ್ಟೇ, ಏನು ತೊಂದರೆ ಇಲ್ಲ, ನೀವು ಹೋಗಿ ಆರಾಮಾಗಿ ಹೋಗಿದ್ದು ಬನ್ನಿ, ಇನ್ನೊಂದು ವಾರ ಬೇಕು, ಇನ್ನೊಂದು ವಾರ ಆದಮೇಲೆ ಬನ್ನಿ ಅಡ್ಮಿಟ್ ಮಾಡ್ಕೊಳ್ಳೋದತ್ತ ಅಂತ ಅಂದ್ಬಿಟ್ಟು ಕಳಿಸಿದ್ರು. ಅಲ್ಲಿ ಗಂಟವ ನಮಗೆ ಏನು ಹೇಳೋದು, ಇವಳು ಆಡೋದ್ಕುವೆ ಇವು ಕಿರ್ಚಾಡಿ ಅರ್ಚಾಡಿ ನಮಗೆ ಜೀವ ಹೋಗಂಗೆ ಆಗ್ಬಿಟ್ಟಿತ್ತು. ಇಷ್ಟುವೇ ತಡ್ಕೊಂಡಿಲ್ಲ ಅಂದರೆ ಅಲ್ಲ ಕಣತೆ, ನನ್ನ ಕಷ್ಟ ನನಗೆ ಅಲ್ಲಿ ಹೊಟ್ಟೆನೂ ಹುಸಿ ನೋಯ್ತಿದ್ದಿಲ್ಲ ಕಣತೆ. ನನಗೇನು ಗೊತ್ತು, ನನಗೆ ಯಪ್ಪ ನಾನು ಇದ್ದಾನೋ ಇಲ್ವೋ ಅನ್ಸ್ಬಿಟ್ಟಿತ್ತು. ನನಗೆ ಭಾರಿ ಹೆದರಿಕೆ ಆಗ್ಬಿಟ್ಟಿತ್ತು. ಆಗ ಏನೋ ಏನೋ ಮಾಡಿದ್ಕೆ ಸರಿ ಆಯಿತು ಕಂತ ತಗೊಳ್ಳಿ, ಹೋಗ್ಲಿ. ಇನ್ನೇನು ಎಲ್ಲ ಚೆನ್ನಾಗಿದ್ದಾರ? ನಿಮ್ಮ ಮಗ ಬರ್ತೀನಿ ಅಂದ್ರೆ ಬರ್ನೇ ಇಲ್ಲ. ಏನೋ ನಾಳೆಗೆ ಬರ್ತೀನಿ ಅಂದ, ನಾವೇ ಬಲ ನಾವು ಹಂಗೆ ಹೋಯ್ತೀವಿ ಅಂದಿದ್ಕೆ ಇಲ್ಲ ಹೊಸ ಕೆಲಸದೇ, ನಾಳೆಗೆ ಬರ್ತೀನಿ ಅಂದ. ಇನ್ನೇನು ಎಲ್ಲೋಯ್ತು ನಿಮ್ಮಪ್ಪ? ಅಪ್ಪ ಅಂಗಡಿದಕ್ಕೇನೋ ಹೋಗದೆ. ಹ್ಞೂ ಸರಿ ಕತೆ, ಹಂಗಿರೆ ಡಾಕ್ಟ್ರ್ ಇನ್ನೊಂದು ವಾರ ಕೊಟ್ಟಿದ್ದಾರೆ. ಅಮ್ಮ ಅಂತಿತ್ತು ಇನ್ನೂ ಡೆಲಿವರಿಗೆ ಒತ್ತಾಗಿಲ್ವಲ್ಲ ಕೂಸಿರಕ್ಕೆ, ಆಮೇಲೆ ಹೋಗಿವ್ರಿ ಅಂತ ಅಂತು. ನಾವೇ ಬಟ್ಟೆ ಇದ್ವಲ್ಲ ಕೊಟ್ಬಿಟ್ಟು ಹಂಗೆ ನೋಡ್ಕೊಂಡು ಬರೋಕ್ಕಾಯ್ತದೆ. ಕೃತ್ನಿ ಬಂದು ಬಾರಿ ದಿವಸ ಆಯಿತು, ನೋಡುವಿಲ್ಲ ಮಾಡುವಿಲ್ಲ, ಒಂದ್ಸಲ ನೋಡ್ಕೊಂಡು ಬಂದ್ಬಿಡೋದ ಅಂದ್ಬಿಟ್ಟು ಹಂಗೆ ಬಂದು. ಏನು ಹಬ್ಗಿಬ್ಬ ಕೆಲಸ ಇಟ್ಕೊಬಿಟ್ರೆ ಹಬ್ಗಿಬ್ಬ ಕೆಲಸ ಮಾಡ್ಕೊಂಡು ಕುತ್ಕೊಬಿಡ್ತೀವಿ, ಈಗಲೇ ನೋಡ್ಕೊ ಬಂದ್ಬಿಡೋದಂತ. ಏನೋ ಗೌರ್ಗಿವ್ರಿ ಹಬ್ಬಕ್ಕಂಟ ಮುಗಿನ ಎತ್ಕೊಂಡೋಳ ಏನೋ ಕಾಣಲ್ಲ. ಅಯ್ಯೋ ನೋಡ್ಬೇಕು ಕಣ್ಬಿಗ್ರೆ, ಡಾಕ್ಟ್ರು ಅದೇ ಟೈಮ್ ಕೊಟ್ಟವ್ರೆ, ಆಚೆ ಈಚೆಗೆ ಅದೇ ಟೈಮ್ ಕೊಟ್ಟವ್ರೆ, ನೋಡದ ಒಳ್ಳೇದೇ ಯಾಕಂತ ತಗೊಳ್ಳಿ. ಮತ್ತೆ ಉಳ್ಕೊಳ್ಳಿ ಒಂದು ಎರಡು ಮೂರು ದಿವಸ ಆಮೇಲೆ ಹೋಗಿವ್ರಿ, ತಾರ ಉಳ್ಕೊ. ಎಲ್ಲಿ ಉಳ್ಕೊಳಕ್ ಗೊತ್ತಿದ್ದದು? ಹಬ್ಬ ಕೆಲಸ ಎಲ್ಲ ಮಾಡಬೇಡ್ದ, ಹಬ್ಬದ ಕೆಲಸ ಒಸಿ ಇದ್ದಾವ, ಭಾರಿ ಕೆಲಸ ಹಬ್ಬದಲ್ಲಿ. ಆಮೇಲೆ ಹೋಗಿ ಬಟ್ಕಿಟ್ಟೆಲ್ಲ ಸೆಣಿಬೇಕು, ಮನೆಯೆಲ್ಲ ಅಚ್ಚುಕಟ್ಟು ಮಾಡಬೇಕು, ದುಂಬುದು ಒಡೆ ಬಡಿಬೇಕು, ಯಾರೂ ಇಲ್ಲ ಮನೇಲಿ. ಪಾರ್ಗಿರತಿ ಕೈಲಿ ಮಾಡಿಸ್ಕೊಳ್ಳೋದಂದ್ರೆ ಅವಳು ಬರೋಕ್ಕಿಲ್ಲ, ನೀನು ಇಲ್ಲ, ಯಾರೂ ಇಲ್ಲ. ಇನ್ನು ಅಮ್ಮನಾರು ಹೊಡ್ಕೊಡೋದು, ಅಮ್ಮನೂ ಇಲ್ಲ. ನೋಡ್ಬೇಕು ನೀನು ಇವನು ರಮೇಶ ಮಹೇಶನ ಕೈಲಾರು ಇಲ್ಲ ಕುಳ್ಳೂನ್ ಕೈಲಾರು ಮನೆ ದುಂಬುದುಳು ಹೊಡ್ಸ್ಕೊತೀನಿ. ಇನ್ನೇನು ಮಾಡೋಕ್ಕಾಗದು, ಎಲ್ಲನೂ ಒಬ್ಳೆ ಮಾಡ್ಕೊಳಕ್ಕಾಗದ ಅಷ್ಟಾಗ್ಲು ಮನೆಯೇ ನನಗೆ ಐಕಿಲ್ಲ ಕಣವ. ಒಂದು ದಿವಸ ಮಾಡಿದ್ರೆ ಆಮೇಲೆ ಹತ್ತು ದಿವಸ ಮನೆ ಕಡೆ ಕಾಲ ಕಳ್ಕೊಬೇಕಾಯ್ತದೆ. ಯಾರ ಕೈಲಾರು ಮಾಡಿಸ್ಕೊತೀನಿ, ಎಲ್ಲರ ಕೈಲೂ ಸೊಸಿ ಮಾಡಿಸ್ಕೊತೀನಿ ಕೆಲಸವ, ನಾನು ಒಬ್ಳೆ ಮಾಡೋಕ್ಕಾಗದ ಹೇಳಿ? ಅಯ್ಯೋ ಇಲ್ಲಕ್ಕಂತ ತಗೊಳ್ಳಿ, ನೀವು ಒಬ್ಬರೇ ಮಾಡೋಕ್ಕಾಗದ ಅಷ್ಟಾಗ್ಲ ಮನೆಯ ಜಾಗ ಬೇರೆ ಅದೇ ಅಗ್ಲಕ್ಕೆ. ಆಮೇಲೆ ಎತ್ತಿ ಕಟ್ಟಿ ಇಳ್ಕಿ ಪಳಕಿ ಮಾಡಬೇಕು ಅಂತಿದ್ರಿ, ಹುಷಾರಾಗಿ ಮಾಡಿ. ಗಂಡು ಮಕ್ಳು ಅವೆಲ್ಲ ಮಾಡಿಸ್ಕೊಳ್ಳಿ. ಹ್ಞೂ ಪುರ್ಸ್ ಕಿರ್ಸೋದ ಆದಾಗ ಮಾಡಿಸ್ಕೊಳ್ಳಿ, ನೀವು ಒಬ್ಬರೇ ಮಾಡ್ಗಿಡಕ್ಕೆ ಹೋಗ್ಬಿಡಿ ಅಷ್ಟೆಲ್ಲವ. ಅದಕ್ಕೆ ನಾನು ಹಂಗೆ ಅನ್ಕೊಂಡಿವ್ನಿ, ಕುಳ್ಳ ಅವನಲ್ಲ ರತ್ನಿ ಗಂಡ ತಾರನ ಗಂಡ ಏನಾದ್ರು ನಾಟಕ ಆಡಿದ್ರು ಕುಳ್ಳಂಗೆ ಆಡಕ್ಕಿಲ್ಲ, ಹುಸಿ ಮಾಡ್ಕೊಡ್ತಾನೆ. ಅವ್ವ ಒಬ್ಳೆ ಕೆಲಸ ಮಾಡ್ತಾಳೆ, ಕಷ್ಟಪಡ್ತಾಳೆ ಅಂದ್ಬಿಟ್ಟು ಮಾಡ್ಕೊಡ್ತಾನೆ. ಹೇಳೋನೆ ಅವನೇ ತಲೆಗೆಲ್ಲ ಕೆಡ್ಸ್ಕೊಬಿಡಕನವ, ಬೇಕಾದ್ರೆ ನಾನು ಕರಿ ನಾನು ಮಾಡ್ಕೊಡ್ತೀನಿ, ದುಂಬು ಧೂಳೆಲ್ಲ ಹೊಡ್ಕೊಡ್ತೀನಿ ಅಂತವ. ಆಮೇಲೆ ಅಚ್ಚುಕಟ್ಟಾಗಿ ಹೊಡ್ಕೊಡ್ತಾನೆ. ಇವರು ಇರೋ ನೀವು ರಮೇಶನು ಮಹೇಶನುವೇ ಏನೋ ಬೇಕಾ ಬಿಟ್ಟು ಕೆಲಸ ಮಾಡ್ಬಿಡ್ತಾರೆ. ಅಚ್ಚುಕಟ್ಟಾಗಿ ಕೆಲಸ ಕೆಲಸ ಮಾಡ್ಕೊಡಕ್ಕಿಲ್ಲ, ಮನೆ ಕೆಲಸವೇ ಕುಳ್ಳ ಹಂಗಲ್ಲ, ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾನೆ. ಹ್ಞೂ ನಮ್ಮಂಗೆ ಅಚ್ಚುಕಟ್ಟಾಗಿ ಸೋರ್ಸಿ ಮಾಡಿ ಹೆಂಗ್ಸ್ರು ಮಾಡಂಗೆ ಮಾಡ್ತಾನೆ. ಅವನಿಂದನೇ ನನಗೆ ಹೊಸಿ ಕೆಲಸ ಎಲ್ಲ ಗ್ರಾಯ್ತದೆ. ಇವರೆಲ್ಲ ತೆಗಿತಾ ಹೊಂಟೋದಾಗ ಇನ್ಯಾರು ಮಾಡ್ಕೊಟ್ಟರು ನನಗೆ? ಒಂದೊಂದು ದಿವಸ ಪಾತ್ರೆನೂ ಬೆಳಿ ಕೊಡ್ತಾನೆ ನನ್ನ ಮಗ. ಅಚ್ಚುಕಟ್ಟಾಗಿ ಪಾತ್ರೆ ಬೆಳಗೋದು, ಕಸ ಗಿಸ ಎಲ್ಲ ಹಾಕೋದು, ದುಂಬು ಧೂಳೆಲ್ಲ ಹೊಡೆಯೋದಂಗೆಲ್ಲ ಮಾಡ್ಕೊಡ್ತಾನೆ. ಅವನಿಂದನೇ ಹೊಸಿ ಆರಾಮು ಅನ್ಸೋದು ನನಗೆ. ಹ್ಞೂ ಇಲ್ಲಾಂದರೆ ನಾನು ಕೆಲಸ ಮಾಡ್ಬಿಟ್ಟು ಅಲ್ಲೇ ಮನೆ ಕೊಡ್ಬೇಕಾಯ್ತದೆ ಪಾಟಿ ಕೆಲಸ ಮಾಡಿದ್ರೆ. ಇರಲಿ, ಇನ್ನೇನು ಇನ್ನೇನು ಸಮಾಚಾರ ಹೇಳಿ. ನಾನು ಬಂದ್ಬಿಟ್ಟು ಬರೀ ಅದು ಇದನ್ನೇ ಮಾತಾಡ್ತಾ ಕೂತೀವಿ. ಇನ್ನೇನು ರತ್ನಿ? ಏನು ಏನೂ ಇಲ್ಲ ಕಣತೆ. ಓ ಇರಿ, ಬಾಡ್ತರ ಕೇಳಿನಿ, ತಕಬರಕ್ಕೆ ಹೋಗೋರೆ ಕತೆ. ಏ ಬಾಡು ಗಿಡಿ ಏನು ಬೇಡ ಕತೆ, ಅದೆಲ್ಲ ಏನಕ್ಕೆ ಮಾಡಕ್ ಹೋದಿರಿ? ನಾನು ತಿನ್ನಕ್ಕಿಲ್ಲ, ನಾವು ಶ್ರಾವಣದಲ್ಲಿ ಮನೇಲಿ ಮಾಡಕ್ಕೆ ಇಲ್ಲ, ಬೇಕಾದ್ರೆ ಕೇಳಿ. ಅಯ್ಯೋ ಮನೇಲಿ ಮಾಡಕ್ಕಿಲ್ಲ, ಹೊರಗಟ್ಟಿದ್ದು ತಿನ್ನಕ್ಕಿಲ್ವಾ? ಇಲ್ಲ ಕತೆ, ನಾ ತಿನ್ನಕ್ಕಿಲ್ಲ. ತಾರ ಏನೋ ತಿಂತಾಳೆ, ಬೇಕಾದ್ರೆ ಅವ್ಳು ಮಾಡ್ಕೊಡಿ. ಅಯ್ಯೋ ಬೇಡ ಬಿಡಿ, ಸುಮ್ಮನೆ ಅದಕ್ಕೆ ತೊಂದರೆ ತಗೊಂಡಿರಿ, ನನಗೆ ಬೇಡ ಕತೆ. ಅತ್ತೇನೋ ತಿನ್ನಲ್ಲ, ಸುಮ್ಮನೆ ಅತ್ತೆಗೊಂದು ನನಗೊಂದು ಮಾಡ್ತಾ ಕೂತ್ಕೊಂಡಿರ. ಏನೋ ಇರ ಸಾರನೆ ಉಣ್ಕತೀನಿ ಅತ್ತಾಗಿ. ತಾರ ಸುಮ್ಮನಿರು, ಅದೇ ಕಂಗಡಿ. ಏಯ್ ಇರು, ಅವ್ವ ಮಾಡ್ತದೆ ಅಚ್ಚುಕಟ್ಟಾಗ ಉಣ್ಣಿ. ಅತ್ತೇನೋ ಉಣ್ಣಕ್ಕಿಲ್ಲ, ಯಾವಾಗ ಉಣ್ಣು ಅಂದ್ರೂ ಬೇಡ ಬೇಡ ಅಂತದೆ. ಶ್ರಾವಣದಲ್ಲಂತೂ ತಿನ್ನಕ್ಕಿಲ್ಲ. ನೀನಾರು ತಿಂತಿದ್ದಂತಲ್ಲ ಮದುವೆಗಿಂತ ಮುಂಚೆಗೆಲ್ಲವ, ಈಗ ನಿಮ್ಮ ಊರ್ಗೋದ್ರು ತಿಂತಿದ್ದಿ, ಇಲ್ಲಿದ್ರೆ ಮಾತ್ರ ತಿನ್ನಕ್ಕಿಲ್ಲ ಅಷ್ಟೇ ತಾನೆ. ತಿನ್ನು, ಏ ನಮ್ಮ ಮನೇಲಿ ತಾನೆ. ಏನೋ ಅವ್ರವ್ರು ಆದಂಗೆ ಅವ್ರವ್ರು ಮಾಡ್ತಾರೆ ಅಷ್ಟೇ. ಇನ್ನು ಆ ಒಕ್ಲವ್ರು ಮಾತ್ರವೇ ಶ್ರಾವಣ ಮಾಡೋರು, ತಿರುಪತಿ ಒಕ್ಲವ್ರು ಮಾತ್ರ ಈಗ ಮುಟ್ಟು ನೋಡಕ್ಕಿಲ್ಲ ಅನ್ನಂಗದೆ ಅಲ್ವಾ? ನಾವಂತೂ ಎಲ್ಲಾದ್ರಲ್ಲೂ ಹಂಗೆ ತಿನ್ನಕ್ಕಿಲ್ಲ. ಶ್ರಾವಣದಲ್ಲಿ ಮಾತ್ರ ನಮ್ಮ ಮನೇಲಿ ಮಾಡೋಕ್ಕೂ ಇಲ್ಲ. ಕುಳ್ಳ ಬೇರೆಯ ಬಾಯೆಲ್ಲ ಸಪ್ಪಿಡ್ದೋಗದೆ ಮಾಡ್ಕೊಡು ಮಾಡ್ಕೊಡು ಅಂತ ಹಿಡಿತಾ ಕೂತವನೆ. ಶ್ರಾವಣ ಮುಗ್ದೋಯ್ತದಲ್ಲ, ಸ್ವಲ್ಪ ದಿವಸ ಮಾಡ್ಕೊಳ್ಳೋದಕ್ಕಂತ ತಕಳಿ ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ. ಅವ್ರೇನೋ ಬಾಯಿಗೆ ರುಚಿ ಏಳಿಸ್ಕೊಂಡು ಚೆನ್ನಾಗಿ ತಿಂದಾಕ್ಬಿಡ್ತಾರೆ, ನಾವು ಮಾಡ್ಕೊಂಡು ಕೂತ್ಕೊಳ್ಳೋದ? ನೀವೇ ಹೇಳಿ, ಶಾಸ್ತ್ರ ಸಂಪ್ರದಾಯ ಅನ್ನೋದು ಏನಕ್ಕಾಯ್ತು? ಅಯ್ಯೋ ಅದು ಅದು ಸರಿನೇ ಯಾಕಂತ ತಕೊಳ್ಳಿ, ಅವ್ರವ್ರಿಗೆ ಆದಂಗೆ ಅವ್ರವ್ರು. ನಮ್ಮ ಮನೇಲಿ ಆಗ್ಲಿಂದ ಮಾಡ್ತೀವಿ ನಾವು. ಆಮೇಲೆ ಇದು ಇದು ಅಕ್ಕಿ ಗಿಕ್ಕಿ ಕೇಳಕ್ಕೆ ಹೋಯ್ತಾರಲ್ಲ, ಜೋಗೇನು ಕೇಳಕ್ಕೆ ಹೋಯ್ತಾರಲ್ಲ, ಹಂಗೇನು ಮಾಡೋಕ್ಕಿಲ್ಲ ನಾವು. ಅದಕ್ಕೆ ನಾವು ತಿಂತೀವಿ ಆಗ್ಲಿಂದ ಅಷ್ಟೇ. ನಮ್ಮ ಮನೇಲಿ ಶ್ರಾವಣದಲ್ಲೂ ಮಾಡ್ತಾರೆ, ನಿಮ್ಮ ಮನೇಲಿ ಮಾಡೋಕ್ಕಿಲ್ಲ. ನಿಮ್ಮ ಮನೇಲಿ ಮಾಡೋಕ್ಕಿಲ್ವಲ್ಲ ಆಗ್ಲಿಂದ ಇವಳು ಬಿಟ್ಬಿಟ್ಲು ರತ್ನಿ. ತಿನ್ನೋದು ಉಣ್ಣೋದು ಮಟ್ಟೋದು ಅದನ್ನೆಲ್ಲ ಬಿಟ್ಬಿಟ್ಲು. ಶ್ರಾವಣದಲ್ಲಿ ಒಬ್ರು ಕಾರ್ತಿಕೆಲು ಮಾಡೋಕ್ಕಿಲ್ಲ. ಅಯ್ಯೋ ಒಂದು ಮೂರು ತಿಂಗಳು ಮಾಡೋಕ್ಕೆ ಇಲ್ಲ, ನೀ ಬಾಡ್ಮಿ ನಟ್ಟಕ್ಕೆ ಇಲ್ಲ ನಿಮ್ಮ ಮನೇಲಿ. ಹ್ಞೂ ಅದುವೇ ದಿಟ್ಬೇಕಂತ ಕಳಿ ಹಂಗೆ ಯಾಕತ್ತೆ. ಯಾರಂಗೆ ಮಾಡ್ತಾ ಕೂತ್ಕೊಂಡರು ಒಬ್ಬೊಬ್ರು ಸಾ ಈಕ್ಳುಗಳಿರ್ತಾವಲ್ಲ ಗಂಡೈಕ್ಳು, ಮನೇಲಿ ತಿನ್ನಕ್ಕಿಲ್ಲ ಅಂದ್ಬಿಟ್ಟು ಓಟ್ಕಿಟ್ಲ ತಿನ್ಕೊಳ್ಳೋದು ಮಾಡೋದು ಮಾಡ್ತವೆ. ಏನು ಹಂಗೆ ನಮ್ಮ ಕಾಲ್ದಂಗೆ ಕಟ್ಟುನಿಟ್ಟಾಗಿದ್ದಾರೆ? ಏನೂ ಇಲ್ಲ, ನಮ್ಮ ಜೊತೆ ತಿನ್ನಕ್ಕಿಲ್ಲ ಅಂತವೆ. ನ್ಯಾಲ್ಗೆ ರುಚಿ ಅಲ್ಲು ರಸ ಹಿಡ್ಸ್ಕೊಬಿಟ್ಟವೆ ತಿಂದು ಉಂಡು. ಅವು ಹೇಳಿದ ಮಾತು ಕೇಳಕ್ಕಿಲ್ಲ, ತಿನ್ಕೊಂಡು ಉಣ್ಕೊಂಡು ಕಾಲ ಕಳ್ಕೊಂಡು ನಿಂತಿರ್ತವೆ. ಏನು ಮಾಡಿರಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಅವರು ಹಂಗೆ ಆಡ್ತಾರೆ ಅಂದ್ಬಿಟ್ಟು ನಾವು ಬಿಟ್ಬಿಡಕ್ಕಾಗದ? ನಾವು ಮಾಡಂತದ್ದು ಮಾಡಬೇಕು ತಾನೇ. ನಾನೇನಾರು ತಿಂತೀನಿ ಉಣ್ತೀನಿ ಅಂದ್ಬಿಟ್ರೆ ಮಾತ್ರ ನಮ್ಮ ಅತ್ತೆ ಅದಲ್ಲ. ಅಯ್ಯೋ ಬಾ, ಊರ್ನೆಲ್ಲನೂ ಒಂದು ಮಾಡ್ಬಿಡ್ತದೆ ಅಷ್ಟೇ. ಊರ್ಗೀರ್ನೆಲ್ಲನೂ ಒಂದು ಮಾಡ್ಬಿಟ್ಟು ಕಿರ್ಚಾಡಿ ಅರ್ಚಾಡ್ಬಿಡ್ತದೆ. ಆ, ಅಭ್ಯಾಸ ಆಗ್ಬಿಟ್ಟದಲ್ಲ ಆಗ್ನಿಂದವ. ಮನೇಲಿ ಮಾಡಿಲ್ಲ ಮಾಡಿಲ್ಲ ಅವ್ರು ಹೇಳ್ದಾಗ ಕೇಳ್ಕೊಬಂದು ಈಗ ಸುಮ್ಮನೆ ಏನು ಮಾಡೋಕ್ಕೆ ನಾವು ಆಗ್ಲಿಂದ ಮಾಡೋಕ್ಕಿಲ್ಲ ಅಂತ ತಗೊಳ್ಳಿ. ಬೇಕಾದ್ರೆ ಇವ್ಳಿಗೆ ಮಾಡ್ಕೊಡಿ. ರತ್ ತಾರ ತಿನ್ನಂಗಿದ್ರೆ ತಿನ್ನಲಿ, ರತ್ನಿಂದ ತಿನ್ನಂಗಿದ್ರೆ ತಿನ್ನಲಿ, ಬಸ್ರಿ ಬೈಕೆ ತಿನ್ನಬೇಕು ಅನ್ಸ್ತದೆ ಅವಳು ತಿನ್ನಲಿ. ನಮಗೆ ಬೇಡ ಕತೆ. ಏನಾರು ಎಸ್ಕಿಸ್ರಿದ್ರೆ ಅದಕ್ಕೆ ಅಕ್ಕಿ ಹಾಕ್ಬಿಡಿ, ಇಲ್ಲಾಂದ್ರೆ ಬರೋವತ್ತಲ್ಲ ಉಣ್ಕೊ ಬಂದೆ ಕತ್ಬಿಡಿ. ಓ ಉಣ್ಕಂಡು ಬೀಗ್ರೆ, ಇದು ಮಾತು ಅಂದರೆ ಮನೆಗೆ ಬಂದಿರೋರ್ಗೆ ಏನೋ ನ್ಯಾರ ಮಾಡ್ಬಿಟ್ಟು ಸುಮ್ಮನೆ ಏನಾದ್ರು ಮಾಡ್ತೀನಿ, ಒಬ್ಬಿಟ್ಟಿನ ಹೆಸ್ರು ಮಾಡೋಣ. ಅಯ್ಯೋ ಅದೆಲ್ಲ ಏನಕ್ಕೆ ತೊಂದರೆ ತಗೊಳಕ್ ಹೋದಿರಿ, ಏನು ಬೇಡ ಕತೆ. ಸುಮ್ಮನೆ ಹಿಂಗಂದ್ರೆ ನಾವು ಈಗಲೇ ಹೊಂಟೋಗ್ಬಿಡ್ತೀವಿ ಅಷ್ಟೇ. ತಲೆಗಿಲೆ ಕೆಡ್ಸ್ಕೊಬೇಡಿ, ಏನೋ ಬೆಳಗಿಲೆ ಹೆಸ್ರು ಮಾಡಿ ಕೊಡಿ ಅತ್ತಾಗಿ. ಇನ್ನೇನು ಮಾಡೋಕ್ಕಾಗದು? ರತ್ನಿಗೆ ಏನು ಮಾಡಿರಿ ಅದನ್ನೇ ಒಂಚೂರು ಕೊಡಿ. ಅಯ್ಯೋ ತಲೆ ಕೆಡ್ಸ್ಕೊಬೇಡಿ ಬಿಡಮ್ಮ, ಚಿಕ್ಕಿಕ್ಕನ ಅಂತ ಏನೋ ತಲೆ ಕೆಡ್ಸ್ಕೊಬೇಡಿ. ಏನೇನು ಮನೇಲಿ ಮಾಡ್ತೀವಲ್ಲ, ಸುಮ್ಮನೆ ನಮಗೆ ಬೇರೆ ಏನು ಮಾಡಕ್ ಹೋದಿರಿ? ಉಪ್ಪೆಸ್ ಕಿಸ್ರ ಏನೋ ಮಾಡಮ್ಮ ತಗಿ. ಉಪ್ಪೆಸ್ರುಂಡಿ ಬಾರಿ ದಿವಸ ಆಗ್ಬಿಡದೆ, ಉಪ್ಪೆಸ್ರುಂಡಿ ಮಾಡಿ ಅತ್ತಾಗಿ. ಏ ಚೆನ್ನಾಗಂತ ಕೂತಿದ್ದೀರಿ. ಅವ ನಡಿ, ಏನಾರು ಚಿಕ್ಕಿಕ್ಕನ ಏನಾರು ಮಾಡು, ತಾರ ಏನಾರು ತಿನ್ಲಿ, ಅತ್ತೆಗೂ ಏನಾರು ಮಾಡ್ಕೊಡು. ಒಬ್ಗೆ ಬಿಟ್ನೆಸ್ರು ಇಲ್ಲ ಅತ್ತೆಗೆ ಬಸ್ಸಾರು ಅಂದ್ರೆ ಎಲ್ಲ ಭಾರಿ ಆಸೆ. ಏನಾರು ಕಾಳು ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಬಸ್ಸಾರು ಮಾಡ್ಕೊಡು, ತಿನ್ಲಿ. ಅಯ್ಯೋ ತಾಳಿ, ಟೀ ಕುಡೀರಿ, ಹಾರೋಯ್ತು. ಅಲ್ಲಿ ಬೆಡ್ ಬಿಸ್ಕೆಟು ಎಲ್ಲವೇ ತಗೊಬತ್ತೀನಿ, ತಿನ್ನಿವ್ರಂತೆ. ಅಯ್ಯೋ ಬೇಡ ಕತೆ, ರತ್ನಿಗೆ ಕೊಡಿ. ಅಯ್ಯ ಸುಮ್ಮನಿರಿ, ತಿಂತಾಳಂತೆ ಅವಳುವೇ, ಸುಮ್ಮನಿರಿ ತಗೊಬತ್ತೀನಿ. ಅಲ್ಲ ಪಾಟಿಯ ಬ್ಯಾಗ್ ಹೊತ್ಕೊಂಡು ಬಸ್ಸಲ್ಲೇ ಬಂದ್ರ? ಉಂಕನ್ ಬಿಗ್ರೆ ಬಸ್ಸಲ್ಲೇ ಬಂದು ಒಸಿ ರೊಸಿತ್ತ, ಭಾರಿ ರೊಸಿತ್ತು. ಅಯ್ಯೋ ಕಾಲಿಟ್ಟಲ್ಲಿ ಜಾಗ ಐತಿತ್ತಿಲ್ಲ, ನಿಂತ್ಕೊಳ್ಳೋಕೆ ಜಾಗ ಐತಿತ್ತಿಲ್ಲ. ಅಯ್ಯೋ ಯಾಕೆ ಕೇಳಿರಿ, ನಾವಂತೂ ಬೇರೆ ಬಸ್ಸಲ್ಲಿ ಬರ್ಬೇಕಾಯ್ತು, ಗೊತ್ತಾಗೋಯ್ತದಲ್ಲ. ಸಿಕ್ಕಿದ ಬಸ್ ಹೊತ್ಕೊಳ್ಳೋದು ಅಂದ್ಬಿಟ್ಟು ಹೊತ್ಕೊಬಿಟ್ಟು ಅವನಂತೂ ಎಲ್ಲ ತವೇ ನಿಲ್ಸಿ ನಿಲ್ಸಿ ನಿಲ್ಸಿ, ಮೊದಲೇ ಜಾಗ ಇಲ್ಲ, ಅಲ್ಲಿ ಬೇರೆ ಎಲ್ಲ ತಳ್ಳಾಡ್ಕೊಂಡು ನೂಕಾಡ್ಕೊಂಡು ಸಾಕಾಗೋಯ್ತು. ಈ ಬಸ್ ಒಂದು ಪಚಿತಿನೂ ಸಾಕು, ಎಲ್ಲಿಗೂ ಹೋಗಿ ಬರೋದು ಬೇಡ, ಮುಟ್ಟೋದು ಬೇಡ ಅಂತ ಅನ್ಸ್ಬಿಡ್ತು ನನಗೆ. ಅಯ್ಯೋ ಇದ ಫ್ರೀ ಬಸ್ಸ ಬುಟ್ಟಾಕಿಂದವ ಭಾರಿ ಹಿಂಸೆ ಆಗ್ಬಿಡ್ತದೆ ಅಂತ ತಕೊಳ್ಳಿ. ಇದಾಗ ಯಾವ್ದಕ್ಕೆ ಬಿಟ್ರಪ್ಪ ಅನ್ನಂಗೆ ಆಗ್ಬಿಟ್ಟದೆ ನಮ್ಗಂತುವೆ. ಹ್ಞೂ ಅಯ್ಯೋ ಇನ್ನೇನು ಮಾಡೋಕ್ಕಾಗಿಲ್ಲ, ತಲೆ ಮಾತಾಡ್ತಾ ಕೂತ್ಕೊಂಡು ಹಾಕಿಲ್ಲ. ಟೀ ಕುಡೀರಿ, ಆರೈತದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.